ಕತಾರ್ ಮೇಲೆ ದಾಳಿ ನಡೆಯುವುದಕ್ಕಿಂತ ಒಂದು ದಿನ ಮೊದಲು ಇಸ್ರೇಲ್ನ ಟೆಲ್ ಅವೀವ್ನಲ್ಲಿ ನೆತನ್ಯಾಹು ವಿರುದ್ಧ ಕ್ರಿಮಿನಲ್ ವಿಚಾರಣೆ ಪ್ರಾರಂಭವಾಗಿತ್ತು. ಪವಾಡ ಏನೂ ಸಂಭವಿಸದಿದ್ದರೆ ಎರಡರಿಂದ ಹತ್ತು ವರ್ಷದವರೆಗೆ ಅವರಿಗೆ ಶಿಕ್ಷೆಯಾಗಲಿದೆ. ಈ ಹಿನ್ನೆಲೆಯಲ್ಲಿಯೇ ನೆತನ್ಯಾಹು ಹೊಸ ಹೊಸ ದಾಳಿಗಳನ್ನು ನಡೆಸುತ್ತಿದ್ದಾರೆ. ಪ್ರಕರಣವನ್ನು ಮುಂದೂಡುವುದಕ್ಕಾಗಿ ಈ ನಾಟಕ ಆಡುತ್ತಿದ್ದಾರೆ ಎಂದು ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ.
ಟೆಲ್ ಅವೀವ್ನ ನ್ಯಾಯಾಲಯದಲ್ಲಿ ನೇತನ್ಯಾಹು ಅವರ ವಿಚಾರಣೆ ಆರಂಭವಾಗಿದೆ. ಸುರಕ್ಷತೆಯ ಕಾರಣ ನೀಡಿ ಮುಂದೂಡಲಾದ ಪ್ರಕರಣವನ್ನು ತ್ವರಿತಗೊಳಿಸಬೇಕು ಮತ್ತು ವಾರದಲ್ಲಿ ನಾಲ್ಕು ಬಾರಿ ವಿಚಾರಣೆ ನಡೆಸಬೇಕು ಎಂದು ಅವರ ವಕೀಲರು ಆಗ್ರಹಿಸಿದರು. ಅವರು ಪ್ರಕರಣವನ್ನು ಮುಂದೂಡಿಸುವುದಕ್ಕಾಗಿ ಏನು ಬೇಕಾದರೂ ಮಾಡಬಹುದು, ಎಲ್ಲಿ ಬೇಕಾದರೂ ಬಾಂಬ್ ಹಾಕಬಹುದು ಎಂದು ವಿಶ್ಲೇಷಕರು ಹೇಳುತ್ತಿದ್ದಾರೆ. ಅಮೆರಿಕ ಮುಂದಿಟ್ಟ ಕದನ ವಿರಾಮದ ಚರ್ಚೆಗಾಗಿ ಕತಾರ್ಗೆ ಆಗಮಿಸಿರುವ ಹಮಾಸ್ ನಾಯಕರಾದ Khalil al Hayya, Khalid Mishal, Zaher Jabarin, Nizar Awadallah ಮುಂತಾದವರಿದ್ದ ಕಟ್ಟಡಕ್ಕೆ ಇಸ್ರೇಲ್ ದಾಳಿ ಮಾಡಿದೆ. ಆದರೆ ಇವರೆಲ್ಲ ಸುರಕ್ಷಿತರಾಗಿದ್ದಾರೆ ಎಂದು ಹೆಸರು ಹೇಳಲಿಚ್ಛಿಸದ ಮೂಲಗಳಿಂದ ಅಲ್ ಜಜೀರಾ ವರದಿ ಮಾಡಿದೆ. ಇದೇ ವೇಳೆ ಗಾಜಾದ ಹಮಾಸ್ ಮುಖ್ಯಸ್ಥರಾದ ಖಲೀಲ್ ಹಯ್ಯಾ ಅವರ ಮಗ ಹಮೀದ್ ಅಲ್ ಹಯ್ಯಾ, ಕಚೇರಿ ನಿರ್ದೇಶಕರಾದ ಜಿಹಾದ್ ಲಬಾದ್, ಕತಾರ್ ರಕ್ಷಣಾ ಅಧಿಕಾರಿ ಮುಂತಾದ ಆರು ಮಂದಿ ಈ ದಾಳಿಯಲ್ಲಿ ಹತ್ಯೆಗೀಡಾಗಿದ್ದಾರೆ ಎಂದು ಫೆಲೆಸ್ತೀನ್ ಮಾಧ್ಯಮಗಳು ವರದಿ ಮಾಡಿವೆ. ಇದೇ ವೇಳೆ ಕತಾರ್ ಮೇಲಿನ ಆಕ್ರಮಣವನ್ನು ಜಾಗತಿಕ ರಾಷ್ಟ್ರಗಳು ಖಂಡಿಸಿವೆ. ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಇದು ಎಂದು ಅವು ಆರೋಪಿಸಿವೆ. ವಿಶ್ವಸಂಸ್ಥೆ, Saudi Arabia, U A E, Jordan, Iran, Iraq, Palestine Authority ಮುಂತಾದವುಗಳು ಈ ಖಂಡನ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರಿವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ಕದನ ವಿರಾಮದ ಪ್ರಸ್ತಾಪಗಳ ಮೇಲೆ ಚರ್ಚೆ ನಡೆಸುವುದಕ್ಕಾಗಿ ಹಮಾಸ್ ನಾಯಕರು ಕತಾರ್ನಲ್ಲಿ ಸೇರಿದ್ದರು. ಇವರು ತಂಗಿದ್ದ ಕಟ್ಟಡಕ್ಕೆ ಇಸ್ರೇಲ್ ಬಾಂಬ್ ಹಾಕಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.